ಬೀದಿ ಬದಿ ಆಹಾರ ರುಚಿಯೇ? ಸಂಜೆ ವೇಳೆ ಬೀದಿ ಬದಿ ಅಂಗಡಿಯಲ್ಲಿ ಬಿಸಿ ಬಜ್ಜಿ, ಪಾನಿಪುರಿ, ಮಂಚೂರಿ ಅಥವಾ ಇನ್ನಾವುದೋ ಚಾಟ್ ಸವಿದು ಚಹಾ ಕುಡಿಯುವುದು ಅನೇಕರ ಜೀವನ ಶೈಲಿಯಾಗಿದೆ. ಆದರೆ ಬಾಯಿಗೆ ರುಚಿ ಎಂದು ಸವಿಯುವ ಇಂತಹ ಆಹಾರ ಎಷ್ಟು ಶುಚಿ? ಆರೋಗ್ಯಕ್ಕೆ ಅಪಾಯ ಎಷ್ಟು ಗೊತ್ತೇ? ಪದೇ ಪದೇ ಫ್ರೈ ಮಾಡಲು ಬಳಸುವ ಕಳಪೆ ಗುಣಮಟ್ಟದ ಎಣ್ಣೆ ಆರೋಗ್ಯಕ್ಕೆ ಹಾನಿಕಾರಕ ರಾಸಾಯನಿಕವಾಗಿ ರೂಪಾಂತರಗೊಳ್ಳುತ್ತದೆ. ಎಣ್ಣೆ ಮರುಬಳಕೆಯಿಂದ ಟ್ರಾನ್ಸ್ ಕೊಬ್ಬುಗಳು, ಆಲ್ಡಿಹೈಡ್ಗಳು ಮತ್ತು ಪಾಲಿಸೈಕ್ಲಿಕ್ ಅರೋಮ್ಯಾಟಿಕ್ ಹೈಡ್ರೋಕಾರ್ಬನ್ಗಳಂತಹ ವಿಷಕಾರಿ ಪದಾರ್ಥಗಳು ಉತ್ಪತ್ತಿಯಾಗುತ್ತವೆ. ಎಣ್ಣೆಯನ್ನು ಅತಿಯಾದ ಉಷ್ಣತೆಯಲ್ಲಿ ಬಿಸಿ ಮಾಡಿದಾಗ ಅದು ಧೂಮಬಿಂದು, ಸ್ಮೋಕ್ ಪಾಯಿಂಟ್ ದಾಟಿ ಹಾನಿಕಾರಕ ಮುಕ್ತ ಕಣಗಳು, ಫ್ರೀ ರ್ಯಾಡಿಕಲ್ಸ್ ಉಂಟಾಗುತ್ತವೆ. ಈ ಸಂಯುಕ್ತಗಳೆಲ್ಲ ಹೃದಯ ರೋಗ, ಕ್ಯಾನ್ಸರ್, ಯಕೃತ್ತಿನ ಹಾನಿ ಮತ್ತು ಮಧುಮೇಹದ ಅಪಾಯವನ್ನು ಹೆಚ್ಚಿಸುತ್ತವೆ ಎಂದು ವೈದ್ಯರು ಎಚ್ಚರಿಸುತ್ತಾರೆ. ಸಮೋಸ, ಪಾವ್ ಮುಂತಾದ ಆಹಾರಗಳಲ್ಲಿ ಹೆಚ್ಚಿನ ಗ್ಲೈಸೆಮಿಕ್ ಸೂಚ್ಯಂಕವಿದ್ದು ರಕ್ತದ ಸಕ್ಕರೆಯ ಪ್ರಮಾಣವನ್ನು ಹೆಚ್ಚಿಸಿ ಕೊಬ್ಬಿನ ಸಂಗ್ರಹಕ್ಕೆ ಕಾರಣವಾಗುತ್ತವೆ. ಇದು ಮಧುಮೇಹ ರೋಗಿಗಳಿಗೆ ಮಾತ್ರವಲ್ಲದೆ ಆರೋಗ್ಯವಂತ ವ್ಯಕ್ತಿಗಳಿಗೂ ಅಪಾಯಕಾರಿ. ರುಚಿ ಹೆಚ್ಚಿಸಲು ಬಳಸುವ ಅಜಿನೋಮೋಟೊ, ಮೊನೋಸೋಡಿಯಂ ಗ್ಲೂಟಮೇಟ್ ದೀರ್ಘಕಾಲ ಸೇವನೆಯಿಂದ ಜೀರ್ಣಕ್ರಿಯೆಯಲ್ಲಿ ಏರುಪೇರನ್ನುಂಟು ಮಾಡಬಹುದು. ರಕ್ತದೊತ್ತಡ ಏರಿಕೆ ಸ್ಟ್ರೀಟ್ ಫುಡ್ನ ಮತ್ತೊಂದು ಬಲೆ. ಬೀದಿ ಬದಿ ಆಹಾರಗಳನ್ನು ರುಚಿಯಾಗಿರಿಸಲು ಮತ್ತು ಕೆಡದಂತೆ ಕಾಯಲು ಹೆಚ್ಚಿನ ಉಪ್ಪನ್ನು ಬಳಸಲಾಗುತ್ತದೆ. ಆದರೆ ಅತಿಯಾದ ಉಪ್ಪು ಸೇವನೆಯಿಂದ ರಕ್ತದೊತ್ತಡ ಏರುತ್ತದೆ.
ಪ್ಲೇಟ್ ಪಾನಿಪುರಿ ಅಥವಾ ಫ್ರೆಂಚ್ ಫ್ರೈಸ್ನಲ್ಲಿ ದೈನಂದಿನ ಶಿಫಾರಸಿನ ಪ್ರಮಾಣಕ್ಕಿಂತ 6 ಮಿಲಿಗ್ರಾಂಗಿಂತ ಹೆಚ್ಚು ಸೋಡಿಯಂ ಇರುತ್ತದೆ. ಅದೇ ರೀತಿ ಕೃತಕ ಬಣ್ಣ ಮಿಶ್ರಿತ ಚಹಾ ಪುಡಿ, ಹಳೆಯ ಪತ್ರಿಕೆಗಳ ಮೇಲೆ ಆಹಾರ ಇಟ್ಟು ಕೊಡುವ ಪದ್ಧತಿಗಳು ಆರೋಗ್ಯಕ್ಕೆ ಗಂಭೀರ ಹಾನಿ ಉಂಟು ಮಾಡುತ್ತವೆ.